ಅಲ್ಲಮಪ್ರಭುದೇವರು ದೇಹವನ್ನೇ ಕೆರೆಯನ್ನಾಗಿ ನಿರ್ಮಾಣ ಮಾಡಿದ ಪರಿಯನ್ನು ಈ ವಚನದಲ್ಲಿ ವಿವರಿಸಿದ್ದಾರೆ. ಆ ವಚನ ಹೀಗಿದೆ: ತನುವೆಂಬ ಏರಿಗೆ ಮನವೆಂಬ ಕಟ್ಟೆ, ಆಚಾರವೆಂಬ ಸೋಪಾನ, ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರನು ಯಾರನೂ ಕಾಣೆ, ನಾ ಕಟ್ಟಿದ ಕೆರೆ ಸ್ಥಿರವಾಯಿತು ಗುಹೇಶ್ವರ. ಇದು ಅವರ ವಚನ. ಈ ವಚನವನ್ನು ಇನ್ನೊಮ್ಮೆ ಹೇಳ್ತೇನೆ. ತನುವೆಂಬ ಏರಿಗೆ ಮನವೆಂಬ ಕಟ್ಟೆ, ಆಚಾರವೆಂಬ ಸೋಪಾನ, ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರನು ಯಾರನೂ ಕಾಣೆ, ನಾ ಕಟ್ಟಿದ ಕೆರೆ ಸ್ಥಿರವಾಯಿತು ಗುಹೇಶ್ವರ. ಅಲ್ಲಮಪ್ರಭುದೇವರು ಈ ವಚನದಲ್ಲಿ ಕೆರೆಯನ್ನು ಹೇಗೆ ನಿರ್ಮಾಣ ಮಾಡಿದರೆ, ದೇಹದಲ್ಲಿ ಕೆರೆಯನ್ನು ನಿರ್ಮಾಣ ಮಾಡಿದ ಪರಿ ಏನು, ಅದನ್ನು ಸ್ವಲ್ಪ ವಿವರವಾಗಿ ತಿಳ್ಕೊಳ್ಳೋಣ. ಈಗ ಒಂದು ಕೆರೆಗೆ ಮೊದಲು ನೀರು ನಿಲ್ಬೇಕಾದ್ರೆ ಏನು ಮಾಡ್ತಾರೆ? ಏರಿ ಕಟ್ತಾರೆ. ಏರಿ ಎಷ್ಟು ಭದ್ರವಾಗಿ, ಎಷ್ಟು ದೊಡ್ಡದಾಗಿ, ಎಷ್ಟು ಎತ್ತರವಾಗಿರ್ತದೆ ಅದಕ್ಕನುಗುಣವಾಗಿ ನೀರು ನಿಲ್ತದೆ. ಸಣ್ಣ ಪ್ರಮಾಣದಲ್ಲಿ ಕಟ್ಟಿದ್ರೆ ಕೆರೆ, ದೊಡ್ಡ ಪ್ರಮಾಣದಲ್ಲಿ ಕಟ್ಟಿದ್ರೆ ಅಣೆಕಟ್ಟು, ಡ್ಯಾಮ್. ಈಗ ಆಲ್ಮಟ್ಟಿ ಅಣೆಕಟ್ಟು ಏಷ್ಯಾ ಖಂಡಕ್ಕೇ ದೊಡ್ಡದು. ಈಗ ಅಲ್ಲಮಪ್ರಭುದೇವರು ಕಟ್ಟಿರ್ತಕ್ಕಂಥ ಕೆರೆಯನ್ನು ತಿಳ್ಕೊಳ್ಳೋಣ. ತನುವೆಂಬ ಏರಿ, ಈ ದೇಹವನ್ನೇ ನಾನು ಏರಿಯನ್ನಾಗಿ ಮಾಡಿದೆ ಅಂತಾರೆ. ತನು ಅಂದ್ರೇನು? ದೇಹ. ದೇಹವನ್ನೇ ಈಗ ಏನು ಏರಿ ಕಟ್ಟೆ ಕಟ್ತಾರಲ್ಲ, ಈಗ ಡ್ಯಾಮ್ಗೆ ಬ್ರಿಡ್ಜ್ ಕಟ್ತಾರಲ್ಲ ಎತ್ತರಕ್ಕೆ ಸೇತುವೆ ಥರ, ಸೊ ನನ್ನ ದೇಹವನ್ನೇ ನಾನು ಏರಿಯನ್ನಾಗಿ ಮಾಡಿದೆ. ಮನವೆಂಬ ಕಟ್ಟೆ, ಈಗ ನೀರು ನಿಲ್ಲಕ್ಕೆ ಜಾಗ ಇರ್ತದಲ್ಲ ತಗ್ಗಾಗಿ, ಈಗ ಏರಿ ಕಟ್ಟಿದ ಮೇಲೆ ಮುಂದೆ ನೀರು ನಿಲ್ಲಕ್ಕೆ ಜಾಗ ಬೇಕಲ್ಲ, ಆ ಜಾಗ ಎಷ್ಟು ವಿಸ್ತಾರವಾಗಿ ಎಷ್ಟು ಆಳವಾಗಿರ್ತದೆ, ಏರು ಏರಿ ಎಷ್ಟು ಎತ್ತರವಾಗಿರ್ತದೆ ಆ ಪ್ರಮಾಣದಲ್ಲಿ ನೀರು ನಿಲ್ತದೆ. ಈಗ ಶರಾವತಿ ಅಣೆಕಟ್ಟು, ಅಲ್ಲಿ ನೀರು ಬಹಳ ನಿಲ್ತದೆ. ಈಗ ಆಲ್ಮಟ್ಟಿ ಅಣೆಕಟ್ಟು ಬೆಟ್ಟ ಬೆಟ್ಟದ ನಡುವೆ ಇದನ್ನು ಕಟ್ಟಿದ್ದಾರೆ. ಹೀಗಾಗಿ ಎಲ್ಲಿ ಬೆಟ್ಟ ಬೆಟ್ಟ ನಡುವೆ ಅಣೆಕಟ್ಟನ್ನು ಕಟ್ತಾರೆ ಅಲ್ಲಿ ನೀರು ಬಹಳ ಜಾಸ್ತಿ ನಿಲ್ತದೆ. ಹಾಗೆ ಇಲ್ಲಿ ಅಲ್ಲಮಪ್ರಭುದೇವರು ಕಟ್ಟಿರ್ತಕ್ಕಂಥ ಏರಿ ಏನಿದೆಯಲ್ಲ, ದೇಹವನ್ನು ತನುವನ್ನು ಏರಿಯನ್ನಾಗಿ ಕಟ್ಟಿದ್ದಾರೆ, ಮನಸ್ಸನ್ನು ನೀರು ನಿಲ್ಲುವ ತಾಣ.
ತನುವೆಂಬ ಏರಿಗೆ ಮನವೆಂಬ ಕಟ್ಟೆ. ಕಟ್ಟೆ ಅಂದ್ರೇನು? ನೀನು ನಿಲ್ಲುವ ಜಾಗ. ಮನಸ್ಸನ್ನೇ ಆ ನೀರು ನಿಲ್ಲುವ ಜಾಗವನ್ನಾಗಿ ಮಾಡದೆ ಅಂತಾರೆ. ನೋಡ್ರಿ, ಮನಸ್ಸು ಎಷ್ಟು ದೊಡ್ಡದು ಅನ್ನೋದನ್ನು, ಎಷ್ಟು ವಿಸ್ತಾರ ಆಳ ಅನ್ನೋದನ್ನು ಮನವೆಂಬ ಕಟ್ಟೆ ಅನ್ನೋದ್ರ ಮೂಲಕ ಗೊತ್ತಾಗ್ತದೆ. ನೀರು ಎಷ್ಟು ವಿಸ್ತಾರದಲ್ಲಿ, ಎಷ್ಟು ಆಳದಲ್ಲಿ, ಎಷ್ಟು ಎತ್ತರದಲ್ಲಿ ನಿಲ್ತದೆ, ಅಗಲ, ಉದ್ದ ಮತ್ತು ಎತ್ತರ, ಇದೆಲ್ಲವನ್ನು ಕಟ್ಟೆ ಎನ್ನುವ ಒಂದು ವಿಸ್ತಾರದಲ್ಲಿ ಅಲ್ಲಮಪ್ರಭುದೇವರು ವಿವರಿಸಿದ್ದಾರೆ. ಮನವೆಂಬ ಕಟ್ಟೆ. ಸರಿ, ಏರಿಯನ್ನು ಕಟ್ಟಿದ ಮೇಲೆ ಅಣಕ ನೀರು ನಿಲ್ಲೋ ಜಾಗ ಆಯ್ತಲ್ಲ, ಅಷ್ಟೇ ಏನು ಮಾಡ್ತಾರೆ? ಈಗ ಕೆರೆ ಕಟ್ಟಿದ ಮೇಲೆ ಈ ಕೆರೆಗೆ ಇಳಿದೋಗ್ಲಿಕ್ಕೆ ಸೋಪಾನ ಮೆಟ್ಲುಗಳನ್ನು ಮಾಡಿರ್ತಾರೆ. ಹಾಗೆ ಇಲ್ಲಿ ನಾನು ಮೆಟ್ಲುಗಳನ್ನು ಮಾಡಿದ್ದೀನಿ ಅಂತಾರೆ. ಏನು ಮೆಟ್ಲು? ಹೊರಗಡೆ ಕಲ್ಲಿನಿಂದ ಮೆಟ್ಲುಗಳನ್ನು ಕೆರೆಗೆ ಮಾಡಿರ್ತಾರೆ. ಕೆಲವು ಕಡೆ ಮಾಡಿರ್ತಾರೆ, ಕೆಲವು ಕಡೆ ಮಾಡಿರೋದಲ್ಲ, ಕೆಲವು ಕಡೆ ಮೆಟ್ಲಿರ್ತಾವೆ. ಸೊ ಇಲ್ಲಿ ಅಲ್ಲಮಪ್ರಭುದೇವರು ನಾನು ಕಟ್ಟಿದೆ ಅಂತಾರೆ. ಏನದು ಮೆಟ್ಲು? ಆಚಾರವೆಂಬ ಸೋಪಾನ. ಆಚಾರ, ಸದಾಚಾರದ ಸೋಪಾನ ಅಂದರೆ ಮೆಟ್ಲು. ಸದಾಚಾರದ ಮೆಟ್ಟಿಲನ್ನು ನಾನು ಕಟ್ಟಿಕೊಂಡಿದ್ದೇನೆ ಅಂತಾರೆ. ನೋಡಿ, ಇದು ಎಷ್ಟು ಸುಂದರವಾದ ಕೆರೆಯನ್ನು ಅಲ್ಲಮಪ್ರಭುದೇವರು ನಿರ್ಮಾಣ ಮಾಡಿದ್ದಾರೆ. ಮನುಷ್ಯರು ಗುರುಗಳೇ ಇರಲಿ, ಸಂಸಾರಸ್ಥರೇ ಇರಲಿ, ಲೌಕಿಕರೇ ಇರಲಿ, ಅಲೌಕಿಕರೇ ಇರಲಿ, ಅವರೆಷ್ಟರ ಮಟ್ಟಿಗೆ ತಮ್ಮ ಜೀವನದೊಳಗೆ ಸದಾಚಾರ, ಸನ್ನಡತೆ, ಸದ್ಗುಣವನ್ನು ಪಾಲನೆ ಮಾಡಿರ್ತಾರೆ, ಅಷ್ಟಷ್ಟು ಅವ್ರ ವ್ಯಕ್ತಿತ್ವ ವಿಸ್ತಾರ ದೊಡ್ಡದು, ಆಳ, ಉದ್ದ, ಎತ್ತರ ಆಗ್ತದೆ. ಅದಕ್ಕೆ ಅಲ್ಲಮಪ್ರಭುದೇವರು ವಚನದಲ್ಲಿ ಹೇಳ್ತಾ ಇದ್ದಾರೆ, ನಾನು ಆಚಾರವೆಂಬ ಸೋಪಾನ, ಸದಾಚಾರ ಎನ್ನುವ ಮೆಟ್ಟಿಲುಗಳನ್ನು ನಾನು ಕಟ್ಟಿಕೊಂಡಿದ್ದೇನೆ ಅಂತಾರೆ. ಈಗ ಕೆಳಗೆ ಇಳಿದೋಗಿ ನೀರನ್ನು ಮುಟ್ಬೇಕಲ್ಲ, ನೀರು ತಗೋಬೇಕಲ್ಲ, ನೀರಿನ ಉಪಯೋಗ ತಗೋಬೇಕಲ್ಲ, ಅದಕ್ಕೆ ನಾನು ಮೆಟ್ಲನ್ನು ಮಾಡಿದೆ. ಸದಾಚಾರವೆಂಬ ಆಚಾರವೆಂಬ ಸೋಪಾನ. ನಂತರ ಈಗ ಕೆರೆಯಲ್ಲೆಲ್ಲ ನೀರು ನಿಲ್ತದೆ, ಹೌದಲ್ವಾ? ಮತ್ತು ಇಲ್ಲಿ ನೀರು ಯಾವುದು? ನೀರು ಎಲ್ಲಿಂದ ಬರ್ತದೆ ಈ ಕೆರೆಗೆ, ಅಲ್ಲಮಪ್ರಭುದೇವರು ಕಟ್ಟಿರ್ತಕ್ಕಂಥ ಕೆರೆಗೆ ಅಂತ ನೀವು ಕೇಳ್ಬೋದು. ಅದಕ್ಕೆ ಅಲ್ಲಮಪ್ರಭುರು ಹೇಳ್ತಾರೆ, ಪರಮಾನಂದವೆಂಬ ಜಲವ ತುಂಬಿ ಅಂತಾರೆ. ನಾನು ಇಲ್ಲಿ ಯಾವ ಜಲವನ್ನು, ಯಾವ ನೀರಿನ ನೀರನ್ನು ತುಂಬಿದೆ ಎಂಬುದಾಗಿ ಹೇಳಿದರೆ, ಪರಮಾನಂದ ಎನ್ನುವ ನೀರನ್ನು ನಾನು ಇಲ್ಲಿ ತುಂಬಿದೆ ಅಂತಾರೆ. ಎಂಥ ಸುಂದರವಾದ ಕೆರೆಯನ್ನು ಅಲ್ಲಮಪ್ರಭು ನಿರ್ಮಾಣ ಮಾಡಿದ್ದಾರೆ ನೋಡ್ರಿ. ನಾವೆಲ್ಲ ನಮ್ಮ ಕೆರೆಯೊಳಗೆ ಏನಿರ್ತದ, ನಮ್ಮ ನಮ್ಮ ಜೀವನದೊಳಗೆ ಪರಮಾನಂದ ಇರ್ತದೇನ್ರಿ? ಬರೇ ದುಃಖ, ಬರೇ ಕಣ್ಣೀರು, ಬರೇ ರಾಗದ್ವೇಷ, ಅರಿಷಡ್ವರ್ಗ, ಸಿಟ್ಟು, ಕೋಪ, ಅಸಮಾಧಾನ, ಕ್ಷೋಭೆ, ಭಯ, ಏನೇನೋ ರಾಗದ್ವೇಷಗಳೆಲ್ಲ ಇರ್ತಾವೆ. ಆದರೆ ಅಲ್ಲಮ ಪ್ರಭುದೇವರು ಕಟ್ಟಿರ್ತಕ್ಕಂಥ ಕೆರೆಯೊಳಗೆ ಇಂಥ ರಾಗದ್ವೇಷದ ನೀರಿಗೆ ಜಾಗ ಇಲ್ಲ ಅಲ್ಲಿ.
ಮನುಷ್ಯರಲ್ಲಿ ಎಲ್ಲ ಮುಖ್ಯವಾಗಿ ನಾವೇನು ಕಾಣ್ತೇವೆ, ಅರಿಷಡ್ವರ್ಗಗಳಿಂದ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರಗಳಿಂದ ನಾವೆಲ್ಲ ತುಂಬಿ ತುಳುಕಾಡ್ತಾ ಇರ್ತೇವೆ. ಆದ್ದರಿಂದ ಇಲ್ಲೇನಿರ್ತದೆ? ಕ್ಷೋಭೆಯ ಜಲ ಇರ್ತದೆ, ದ್ವೇಷದ ಜಲ ಇರ್ತದೆ, ಅರಿಷಡ್ವರ್ಗದ ಜಲ ಇರ್ತದೆ, ಭಯದ ಜಲ ಇರ್ತದೆ, ಭೀಭತ್ಸದ ಜಲ ಇರ್ತದೆ, ರೋಷದ ಜಲ ಇರ್ತದೆ. ಆದರೆ ಅಲ್ಲಮ ಕಣ್ಣೀರಿನ ಜಲ ಇರ್ತದೆ, ದುಃಖದ ಜಲ ಇರ್ತದೆ. ಹಿಂಗೇನೇನೋ ಜಲದವನ್ನು ನಾವೆಲ್ಲ ಜೀವನದಲ್ಲಿ ತುಂಬ್ಕೊಂಡ್ಬಿಟ್ಟಿರ್ತೀವಿ. ಅದಕ್ಕೆ ನಾವು ಜೀವನದಲ್ಲೆಲ್ಲ ಕಷ್ಟಪಡ್ತೀವಿ, ಕಣ್ಣೀರಾಗ್ತೀವಿ. ಅಲ್ಲಮ ಪ್ರಭುದೇವರು ಎಂಥ ಜಲ ತುಂಬಿದ್ದಾರೆ? ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರನ್ನು ಯಾರನೂ ಕಾಣೆ. ಈ ಕೆರೆಯಲ್ಲಿ ಅಲ್ಲಮ ಪ್ರಭುದೇವರು ಪರಮಾನಂದ ಎನ್ನುವ ಜಲವನ್ನು ನಾನು ಇಲ್ಲಿ ತುಂಬಿದೆ ಅಂತಾರೆ. ನೋಡಿದ್ರು ಎಂಥ ಸುಂದರವಾದ ಕೆರೆಯನ್ನು ಕಟ್ಕೊಂಡಿದ್ದಾರೆ. ಯಾರು ಪರಮಾನಂದದ ಜಲವನ್ನು ನಮ್ಮ ಅಂತರಂಗದಲ್ಲಿ ತುಂಬಿಕೊಳ್ತಾರೆ ಅವರಿಗೆ ಜೀವನ ಆನಂದ, ಮುಕ್ತಿ, ಸದಾ ಸಂತೋಷ, ಎಲ್ಲರಿಗೂ ಸಂತೋಷವನ್ನೇ ಕೊಡ್ತಕ್ಕಂಥ ಜೀವನ ಭಾವನ ಅವ್ರದ್ದಾಗಿರ್ತದೆ. ನಾವೆಲ್ಲ ಏನು ಮಾಡಿರ್ತೀವಿ? ಕಣ್ಣೀರು, ದುಃಖ, ಭಯ, ರೋಷ, ವೇಷ, ಹೊಟ್ಟೆಕಿಚ್ಚು, ಅಸೂಯೆ, ಈ ದ್ವೇಷ ಇಂಥವೆಲ್ಲ ತುಂಬ್ಕೊಂಡು ಬಿಟ್ಟಿರ್ತೇವೆ. ಇದರಿಂದ ಏನಾಗುತ್ತೆ? ನಾವು ಬೇರೆಯವರಿಗೆಲ್ಲ ಇದನ್ನೇ ಕೊಡ್ತಾ ಇರ್ತೀವಿ. ಅದರಿಂದಲೇ ನಮಗೆ ಆರೋಗ್ಯ ಕೆಡ್ತದ, ಕಷ್ಟ ಜೀವನದಲ್ಲಿ ಹೆಚ್ಚಾಗ್ತದ, ಸಂತೋಷ ಆನಂದ ಕಡಿಮೆ ಆಗ್ತದೆ. ಆದ್ದರಿಂದ ಯಾರಿಗೆ ಜೀವನದಲ್ಲಿ ಸಂತೋಷ ಹೆಚ್ಚಾಗಿರಬೇಕು, ಯಾರಿಗೆ ಜೀವನದಲ್ಲಿ ಆನಂದ ಸುಖ ಹೆಚ್ಚಾಗಿರಬೇಕು, ಅವರೆಲ್ಲ ನೀವೇನು ಮಾಡಿರಿ? ಧ್ಯಾನ ಮಾಡಿರಿ, ಪರಮಾನಂದ ಎನ್ನುವ ಜಲವನ್ನು ತುಂಬಿಕೊಳ್ಳ್ರಿ. ಪರಮಾನಂದವೆಂಬ ಜಲವ ತುಂಬಿ ಕೆರೆಯ ಕಟ್ಟಬಲ್ಲವರನ್ನು ಯಾರನ್ನು ಕಾಣೆ. ಇಂಥ ಸುಂದರವಾದ ಕೆರೆಯನ್ನು ಯಾರು ಕಟ್ಕೊಳ್ತೀರಿ? ನೀವು ಕಟ್ಕೊಳ್ಳಿ. ನಾ ಕಟ್ಟಿದ ಕೆರೆ ಸ್ಥಿರವಾಯತ್ತು ಗುಹೇಶ್ವರ. ಇಂಥ ಸ್ಥಿರವಾದ ಕೆರೆಯನ್ನು ನಾನು ಕಟ್ಕೊಂಡಿದ್ದೇನೆ. ದೇಹ ಎನ್ನತಕ್ಕಂಥ ಈ ಏರಿಯಲ್ಲಿ ಪರಮಾನಂದ ಎನ್ನ ಎನ್ನುವ ಜಲವನ್ನು ಸದಾಚಾರ ಎನ್ನುವ ಮೆಟ್ಲನ್ನು ಕಟ್ಟಿ ಪರಮಾನಂದದಲ್ಲಿ ಇದ್ದೇನೆ. ಅದಕ್ಕಾಗಿಯೇ ಮಹಾತ್ಮರು ಯಾಕೆ ಬಹಳ ದೊಡ್ಡವರಾಗ್ತಾರ ಅಂತೇಳಿದರೆ ಅವರು ಜಗತ್ತಿಗೆಲ್ಲ ಆನಂದ ಪರಮಾನಂದವನ್ನು ಕೊಡ್ತಾರೆ. ನಾವೆಲ್ಲ ಯಾಕೆ ಚಿಕ್ಕವರಾಗ್ತೀವಿ ಅಂತೇಳಿದರೆ ನಮ್ಮ ಹತ್ರ ಆನಂದನೇ ಇರೋದಲ್ಲ ಇನ್ನೊಬ್ರಿಗೆ ಆನಂದ ಕೊಡೋಕ್ಕೆ. ನಾವು ಆನಂದವಾಗಿದ್ರೆ ತಾನೇ ಇನ್ನೊಬ್ರಿಗೆ ನಾವು ಆನಂದ ಕೊಡೋದು. ನಮ್ಮಲ್ಲಿ ಜ್ಞಾನ ಇದ್ದರೆ ತಾನೇ ನಾವು ಇನ್ನೊಬ್ರಿಗೆ ಜ್ಞಾನ ಕೊಡೋದು. ನಮ್ಮಲ್ಲಿ ಜ್ಞಾನನೂ ಇರೋದಿಲ್ಲ, ಆನಂದ ಇರೋದಿಲ್ಲ. ನಮ್ಮಲ್ಲಿ ಬರೇ ಅಜ್ಞಾನ ತುಂಬ್ಕೊಂಡಿರ್ತೀವಿ, ನಮ್ಮಲ್ಲಿ ಬರೇ ದುಃಖ ತುಂಬ್ಕೊಂಡಿರ್ತೀವಿ, ನಮ್ಮಲ್ಲಿ ಬರೇ ಹೊಟ್ಟೆ ಕಿಚ್ಚು, ದ್ವೇಷ, ಅಸೂಯೆ ಇವನ್ನೇ ತುಂಬ್ಕೊಂಡಿರ್ತೀವಿ. ಆದ್ದರಿಂದ ಯಾರ್ಯಾರು ದ್ವೇಷ, ಹೊಟ್ಟೆ ಕಿಚ್ಚು, ಅಸೂಯೆ ಇವುಗಳನ್ನು ತುಂಬ್ಕೊಂಡಿರ್ತೀರಿ ಅವ್ರನ್ನೆಲ್ಲ ಹೊರಗೆ ಹಾಕ್ಬಿಡ್ರಿ.
ಅವನ್ನೆಲ್ಲ ದೂರ ಮಾಡಿರಿ. ಅಂತರಂಗದೊಳಗೆ ಕೆರೆಯೊಳಗೆ ಏನಂತ ತುಂಬ್ಕೋಬೇಕು? ಪರಮಾನಂದ ಎನ್ನುವ ಜಲವನ್ನು ತುಂಬಿಕೊಂಡ್ರೆ ನಾವು ಆನಂದವಾಗಿರ್ತೀವಿ, ಬೇರೆಯವರನ್ನು ಆನಂದವಾಗಿಡ್ತೀವಿ. ಅದಕ್ಕೆ ಮುಖ್ಯ ಮೊದಲನೇದೇನು? ಪರಮಾನಂದ ಜಲವನ್ನು ತುಂಬ್ಕೋಬೇಕಾದ್ರೆ ಸದಾಚಾರದ ಸೋಪಾನಗಳನ್ನು ಕಟ್ಕೋಬೇಕು. ಸನ್ನಡತೆ, ಸದ್ಗುಣ, ಒಳ್ಳೆಯ ವಿಚಾರ, ಒಳ್ಳೆಯ ಆಚಾರ, ಈ ತ ಎಲ್ಲವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನಾವು ಕೂಡ ನಮ್ಮ ಅಂತರಂಗ ಎನ್ನುವ ಕೆರೆಯೊಳಗೆ ಮನಸ್ಸಿನ ತುಂಬ ಪರಮಾನಂದವನ್ನು ತುಂಬಿಕೊಳ್ಳಬಹುದು ಎನ್ನುವುದನ್ನು ಅಲ್ಲಮಪ್ರಭುದೇವರ ವಚನದಲ್ಲಿ ಹೇಳಿದ್ದಾರೆ. I Vijaya T V ಹನ್ನೆರಡು, ಅಲ್ಲಮ ಪ್ರಭುದೇವರ ವಚನ ವ್ಯಾಖ್ಯಾನ ಆರುನೂರ ಎರಡು.